Snow Music Studio.
ಚುನಾವಣೆಗೆ ಹೋಗ್ಬೇಕಾದ್ರೆ ಅಭ್ಯರ್ಥಿ ನಮ್ಮಲ್ಲಿರಲಿಲ್ಲ. ಭಾಳ ಚುನಾವಣೆ ಬೇರೆಯವರೆಲ್ಲ ಸ್ಟಾರ್ಟ್ ಆದಮೇಲೂ ಕೂಡ ಭಾಳ ದಿವಸ ನಾವು ಚುನಾವಣೆ ಪ್ರಕ್ರಿಯೆಗೆ ಹೋಗೋಕ್ಕಾಗಲಿಲ್ಲ. ಆದರೆ ಒಂದೇ ಒಂದು ಇಟ್ಕೊಂಡಿದ್ವಿ, ಜೆ ಡಿ ಎಸ್ ಅವರ ರಭಸ ವಿಪರೀತ ಆಗಿದ್ದಕ್ಕೆ ಏನಾದರೂ ಆಗಲಿ ಕಾಂಗ್ರೆಸ್ ಗೆಲ್ಲಬೇಕು, only criteria is to win the Congress ಇದು ಎಲೆಕ್ಷನ್, ಇಷ್ಟನ್ನೇ ಇಟ್ಕೊಂಡು ನಾವು ಮಾಡೋಕ್ಕೆ ಹೋದ್ವು. ಅದರಲ್ಲಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ನಾಯಕರಾದಂಥ ಕೋತ್ತೂರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಗೆದ್ದಿದ್ದೀವಿ. ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹೋಗಿ ಬಾದಾಮಿಯಲ್ಲಿ ಎಲೆಕ್ಷನ್ ನಿಂತ್ರು ಒಂದೂವರೆ ಸಾವಿರ ಓಟಲ್ಲೇ ಅವ್ರು ಗೆದ್ದಿರೋದು. ಅಂಥದ್ದು ಈ ಕ್ಷೇತ್ರಕ್ಕೆ ಪರಿಚಯ ಇಲ್ಲದೆ ಇರ್ತಕ್ಕಂಥವ್ರು, ಯಾರಿಗೂ ಗೊತ್ತಿರಲಿಲ್ಲ, ಅಂಥವ್ರನ್ನ ತಂದು ನಿಲ್ಲಿಸಿ ಏಳು ಸಾವಿರ ಬಹುಮತ ಗೆಲ್ಲಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಜನತೆಗೆ ನಾವು ಮೊದಲನೇ ಕೃತಜ್ಞತೆ ನೀಡಬೇಕಾಗುತ್ತೆ. ಇದ್ರ ಜೊತೆಗೆ ನಾವು ಚುನಾವಣೆ ಪ್ರಚಾರಕ್ಕೆ ಹೋದಾಗ ಎಲ್ಲ ಹೇಳಿದ್ವು ಏನು ಅಂತಂದರೆ, ಕೊತ್ತೂರು ಮಂಜುನಾಥ್ ಅವರು ನಮ್ಮ ತಾಲೂಕಿಗೆ ಅನಿವಾರ್ಯತೆ ಇದೆ, ಅವ್ರು ಬೇಕು, ಅವ್ರನ್ನ ಉಳಿಸ್ಕೋಬೇಕು. ಅವ್ರು ಉಳಿಸ್ಕೋಬೇಕಾದ್ರೆ ನಾವೆಲ್ಲ ಬಿ ಫಾರಮ್ ಬಂದಿತ್ತು, ಎಲ್ಲ ಆಯಿತು, ಆಗತ್ತೆ ಅನ್ನೋ ಟೈಮಲ್ಲಿ ಒಂದೇ ಒಂದು ದಿವಸ ಹೈಕೋರ್ಟ್ ಆರ್ಡರ್ ಆಗದೇ ಇದ್ದಿದ್ರೆ ಮಾರನೇ ದಿವಸ ಆಗಿದ್ರು ಏನೂ ಆಗ್ತಾ ಇರಲಿಲ್ಲ ಪ್ರಾಬ್ಲಮ್ ಅಂಥದ್ದಾಯಿತು. ಆಗಿದ್ದ ದಿವಸನೇ ಇಮಿಡಿಯೇಟ್ ನಾವು ಡೆಲ್ಲಿಗೆ ಎತ್ಕೊಂಡೋಗಿ ಸುಪ್ರೀಂ ಕೋರ್ಟಲ್ಲಿ ಕೇಸನ್ನು ಹಾಕಿದ್ದೀವಿ. ಕೇಸ್ ಅಡ್ಮಿಟ್ ಆಯಿತು. ಕೇಸ್ ಏನಾದರೂ ಏನೂ ಅದರಲ್ಲಿ ಇಲ್ಲ ಅಂತಂದರೆ ಅಡ್ಮಿಟೇ ಆಗೋದಿಲ್ಲ ಸುಪ್ರೀಂ ಕೋರ್ಟಲ್ಲಿ. ಕೇಸಲ್ಲಿ ಏನಾದರೂ ಇದಿದ್ದರೆ, ಬಂಡವಾಳ ಇದ್ದರೆ ಕೇಸ್ ಅಡ್ಮಿಟ್ ಆಗಿರೋದು ಆಗೋದು ಅಂಥದ್ದು ಆಗಿದೆ. ಅದು ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು ಪರ್ಸೆಂಟು ಸುಪ್ರೀಂ ಕೋರ್ಟಲ್ಲಿ ಕೇಸು ಡೆಫಿನೆಟಾಗಿ ಈಗ ಆಗುತ್ತೆ. ಆವಾಗ ಆವತ್ತಿನ ದಿವಸ ಇಲ್ಲಿ ರಿಜೆಕ್ಟ್ ಮಾಡಿ ಅಪ್ಲಿಕೇಶನ್ ತಂದಿದ್ದಕ್ಕೆ ಅದು ಕ್ಯಾನ್ಸಲ್ ಆಯಿತು. ಅದು ಒಂದು ಕಡೆ. ಇನ್ನೊಂದು ಕಡೆ ನಾವೆಲ್ಲನೂ ಹೇಳಿದ್ವು, ನಾವು ನಮ್ಮ ಕಾಂಗ್ರೆಸ್ ಹೈಕಮಾಂಡಲ್ಲಿ ಹೋದಾಗ ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಣ್ಣ ಅವರು ಇರ್ಬೋದು, ಪರಮೇಶ್ವರ್, ಮೂರು ಜನನೂ ಹೇಳಿದರು, ನೋಡ್ರಿ ಗೆಲ್ಸ್ಕೊಂಬಂಡ್ರಯ್ಯ ನಿಮ್ಮ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಅವ್ರನ್ನ ಎಮ್ ಎಲ್ ಸಿ ಮಾಡ್ತೀವಿ ಅಂತ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲನೂ ಅದೇ ಊರಿನಿಂದನೂ ಕೆಲಸ ಮಾಡಿದ್ವು, ಗೆಲ್ಸ್ಕೊಂಡಿದ್ವಿ ಎಲ್ಲರೂ ಸೇರಿ. ಸುಮಾರು ಭಿನ್ನಾಭಿಪ್ರಾಯಗಳು ಅವು ಇವು ಇತ್ತು, ಅವೆಲ್ಲ ಕೂಡ ಈಗ ಎಲ್ಲಾದರೂ ಗಲೀಜಾಗಿರುತ್ತೆ. ಆ ಗಲೀಜೆಲ್ಲ ತೊಳೆ ತೊಳೆಯೋಕ್ಕಾಗಲ್ಲ. ದೊಡ್ಡ ಮಳೆ ಬಂದರೆ ಎಲ್ಲ ಹೊಡ್ಕೊಂಡು ಹೋಗ್ಬಿಡುತ್ತೆ. ಆ ರೀತಿ ಚುನಾವಣೆ ಬಂದಾಗ ಎಲ್ಲರೂ ಅದೇ ರೀತಿಯಾಗಿ ಕೆಲಸ ಮಾಡಿದ್ರು, ಗೆಲ್ಲಿಸ್ಕೊಂಡಿದ್ದೀವಿ. ಈ ಒಂದು ಕೀರ್ತಿ ಕೊತ್ತೂರು ಮಂಜುನಾಥ್ಗೆ ಸಲ್ಲಬೇಕಾಗುತ್ತೆ. ಆಮೇಲೆ ಚುನಾವಣೆ ಆದಮೇಲೆ ನಾಗೇಶ್ ಅವ್ರನ್ನ ಕರೆದು, ಈ ರೀತಿ ನೀವು ಬರಬೇಕು, ಅವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ನಾವು ಮಾತಾಡಬೇಕು, ಎಮ್ ಎಲ್ ಸಿ ಮಾತು ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೋಗಿ ಹೇಳಿದ್ದೀವಿ. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಪರಮೇಶ್ವರ್ ಅವರು ಹೇಳಿದ್ರು. ಬಟ್ ಸಿದ್ದರಾಮಣ್ಣವ್ರು ಏನೋ ಸ್ವಲ್ಪ ನೆಗೆಟಿವ್ ಆಗಿ, ಏನ್ರ ನಾನು ಎಮ್ ಎಲ್ ಸಿ ಅಂತ ಹೇಳಿದ್ರೆ ಏನಾದರೂ ಮಾಡೋಣ ಅಂತಿದ್ದೀವಿ, ಮಾಡ್ತೀವಿ ಅಂತಂದ್ರು. ನನಗೂ ಅವ್ರಿಗೆ ಸ್ವಲ್ಪ ಜಗಳನೂ ಆಯಿತು. ಏನಣ್ಣ ನೀವು ಆವತ್ತು ಹಂಗೆ ಹೇಳಿದ್ರಿ, ಇವತ್ತು ಹಿಂಗೆ ಹೇಳ್ತಾ ಇದ್ರಿ, ಏನಾದರೂ ಮಾಡೋಣ ಅಂತ ಹೇಳಿದ್ವಿ, ಮಾಡೋಣ ಇರ್ರಯ್ಯ ಅಂತ.
ಡಿ ಕೆ ಶಿವಕುಮಾರ್ ಅವರು ಒಪ್ಕೊಂಡಿದ್ದಾರೆ, ಪರಮೇಶ್ವರ್ ಅವರು ಒಪ್ಕೊಂಡಿದ್ದಾರೆ. ಆದರೆ ಮೊನ್ನೆ ಆಗಿದ್ದಂಥ ಇದರಲ್ಲಿ ನಾಲ್ಕು ಇದರಲ್ಲಿ ಅದು ಆಗಲಿಲ್ಲ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಬಟ್ ನಮ್ಮ ಮಂಜಣ್ಣ ಏನು ಮಾಡಿದೆ ಅಂದ್ರೆ, ಮಂಜು ಕೂಡ ಎಮ್ ಎಲ್ ಸಿ ಬೇಡ ನನಗೆ, ಬೋರ್ಡ್ ಚೇರ್ಮನ್ ಬೇಕಾದ್ರೆ ತಗೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ. ನಾನೇನಂತಂದ್ರೆ ಇಲ್ಲ, ಎಮ್ ಎಲ್ ಸಿ ತಗೋಬೇಕು, ಎಮ್ ಎಲ್ ಸಿ ತಗೊಂಡ್ರೆ ಆರು ವರ್ಷ ಇರುತ್ತೆ, ಈ ಬೋರ್ಡ್ ತಗೊಂಡ್ರೆ ಗೌರ್ಮೆಂಟ್ ಒಂದು ಆರು ತಿಂಗಳಿಗೆ ಹೋಗ್ಬಿಟ್ರೆ ಬೋರ್ಡ್ ಹೋಗ್ಬಿಡುತ್ತೆ, ಅದು ಬೇಡ ಎಮ್ ಎಲ್ ಸಿ ತಗೊಳ್ಳೋಣ ಅಂತಂದ್ರೆ ಆಯ್ತು ಒಪ್ತಾ ಇಲ್ಲ. ನಾನು ನಿನ್ನೆ ಕೂಡ ಮಾತಾಡಿದೆ, ನಿನ್ನೆ ಕೂಡ ನನ್ನನ್ನು ಬೆಂಗಳೂರು ಕರ್ಕೊಂಡು ಬೆಂಗಳೂರು ಕರ್ಕೊಂಡು ಬಿಟ್ಟಾಗ ಹೇಳ್ದ, ಲೇತ ಬೋರ್ಡ್ ನಾನು తీసుకుంటాము ಎಮ್ ಎಲ್ ಸಿ ಅಂತ ಹೇಳ್ದ. ಅದಕ್ಕೆ ನನ್ನ ಅಭಿಪ್ರಾಯ ಏನಿದೆ ಅಂತಂದರೆ, ಹೋಬ್ಳಿಗೆ ಒಂದು ನಾಲ್ಕು ಜನನ ಕೋಆರ್ಡಿನೇಷನ್ ಕಮಿಟಿ ಮಾಡ್ಬೋದು. ಯಾಕಂದ್ರೆ ಎಲ್ಲರೂ ಹೋಗೋಕ್ಕಾಗಲ್ಲ. ನಾವು ಮುಲ್ಬಾ ಮುಳಬಾಗಿಲು ಟು ಬೆಂಗಳೂರು ಜಾಥಾ ಹೋಗುವಂಥ ಟೈಮ್ ಬಂದಾಗ ನಾವು ಏನು ಹೇಳಿದ್ದೀವೋ ನೇತೃತ್ವ ವಹಿಸ್ತೀವಿ ಹೋಗೋಣ ಅಂತ, ಅದಕ್ಕೆ ಅದು ಚಾಚು ತಪ್ಪದೆ ನೂರಕ್ಕೆ ನೂರು ಪರ್ಸೆಂಟ್ ಹೋಗೋಣ. ಆದರೆ ಅದಕ್ಕೆ ಮೊದಲು ಹೋಬ್ಳಿಗೊಂದು ನಾಲ್ಕು ನಾಲ್ಕು ಜನ ಅಂತೇಳಿ ಕೋಆರ್ಡಿನೇಷನ್ ಕಮಿಟಿ ಮಾಡಬೇಕು. ಫಸ್ಟು ಮಂಜಣ್ಣ ಅವ್ರ ಹತ್ರ ಕೂತ್ಕೊಳ್ಳೋಣ, ಕೂತ್ಕೊಂಡು ಚರ್ಚೆ ಮಾಡೋಣ, ಏನು ಈಗ ಬೋರ್ಡ್ಗೆ ಹೋಗೋದಾ, ಎಮ್ ಎಲ್ ಸಿಗೆ ಹೋಗೋದಾ ಅಥವಾ ಇನ್ನೊಂದು ಅಂತ ಕೇಳೋಣ. ಅದ್ರ ಜೊತೆಗೆ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ಬೆಂಗಳೂರಲ್ಲಿ ಕೆ ಪಿ ಸಿ ಸಿಯಲ್ಲಿ ಇವತ್ತು ಸಿದ್ದರಾಮಣ್ಣವರೇ ಮುಖ್ಯಮಂತ್ರಿಗಳಾಗಿದ್ದರೆ ಡೆಫಿನೆಟ್ ಆಗಿ ಇವಾಡಾಗಿ ಆಗೋಗ್ತಾ ಇತ್ತು. ಇದು ಪರಿಸ್ಥಿತಿ ತಾರ್ಮಾರಾಗೋಯ್ತು. ಈಗ ಅವ್ರಿಗೂ ಅಷ್ಟು ಅಧಿಕಾರ ಇಲ್ಲ. ಡಿ ಕೆ ಶಿವಕುಮಾರ್ ಅವರು ಒದ್ದಾಡ್ತಾ ಇದ್ದಾರೆ ಈಗ. ಏನು ಅಂದ್ರೆ ಮಂಜಣ್ಣಗೆ ಏನಾದ್ರು ಮಾಡಬೇಕು, ಆದರೆ ಅದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೂ ಕೇಸುಗಳು ಅದು ಇದು ಅಂತೇಳಿ ಈಗ ಅಮ್ಮಮ್ಮ.